ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಕ್ಯಾಪ್ಸಿಕಮ್ ಪನ್ನೀರ್ ಗ್ರೇವಿ ಮಾಡಿ ತೋರಿಸ್ತೀನಿ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಹೋಟೆಲ್ ಸ್ಟೈಲ್ನಾಗ ಮಾಡಿ ತೋರಿಸ್ತೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ, ಒಂದು ಬೌಲ್ ಕೊಬ್ಬರಿ ತೊಗೊಂಡೇನಿ, ಒಂದು ಇಪ್ಪತ್ತರಿಂದ ಮೂವತ್ತು ಪೀಸ್ ಗೋಡಂಬಿ, ಒಂದು ಸ್ಪೂನ್ ಸೋಂಪು ಕಾಳು, ಇಷ್ಟೆಲ್ಲ ಹಾಕಿ ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡಬೇಕು. ನೋಡಿರಿ, ಸ್ವಲ್ಪ ನೀರು ಹಾಕಿ ನೈಸ್ ಪೇಸ್ಟ್ ಮಾಡಿಟ್ಕೊಂಡು ಸೈಡ್ಗಿಟ್ಟೆ. ಇವಾಗ ಒಂದು ಫ್ಯಾನ್ ಇಟ್ಟು ಮೀಡಿಯಮ್ ಉರಿ ಇಟ್ಟು ಒಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕೋನು, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದೆರಡು ಸ್ಪೂನ್ ಖಾರ ಪುಡಿ, ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ, ಇಷ್ಟು ಹಾಕಿ ಪನ್ನೀರ್ ಪೀಸ್ಗಳನ್ನು ಹಾಕಿ ಫ್ರೈ ಮಾಡೋಣ. ಸಣ್ಣ ಉರಿ ಇಟ್ಕೊಂಡು ಈ ಪನ್ನೀರನ್ನ ಫ್ರೈ ಮಾಡೋಣ. ಫ್ರೈ ಮಾಡೋದು ಯಾಕೆ ಅಂದ್ರೆ ಕರಿಯೊಳಗೆ ಹಾಕಿದಾಗ, ಗ್ರೇವಿಯೊಳಗೆ ಹಾಕಿದಾಗ ಅವು ಕಟ್ಟಾಗಲ್ಲ, ಆಮೇಲೆ ಟೇಸ್ಟ್ ಡಬಲ್ ಬರ್ತಾವೆ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ನೋಡಿರಿ, ಅದೇ ಫ್ಯಾನಿಗೆ ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಸಣ್ಣ ಉರಿ ಐತಿ. ಒಂದು ಸ್ಪೂನ್ ಜೀರಿಗೆ ಹಾಕೋನು. ಎಣ್ಣೆ ಬಿಸಿ ಆಗಲಿ, ಒಂದು ಸ್ಪೂನ್ ಜೀರಿಗೆ ಹಾಕೋನು. ಒಂದು ಎರಡು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ ಹಾಕೋನು. ಒಂದೆರಡು ಸ್ಪೂನ್ ಖಾರ ಪುಡಿ ಹಾಕೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಉರಿ ಇಟ್ಕೊಂಡು ಹಸಿ ಸ್ಮೆಲ್ ಹೋಗಬೇಕು, ಈರುಳ್ಳಿ ಚೆಂದ ಫ್ರೈ ಆಗಬೇಕು, ಆ ಥರ ಬಾಡಿಸ್ಕೊಳೋಣ. ಇವಾಗ ನೋಡಿರಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನ್ ಹಾಕೋಣ. ಈ ಯಾವ ಪದಾರ್ಥಗಳನ್ನು ಸ್ಕಿಪ್ ಮಾಡಬೇಡ್ರಿ, ಪ್ರತಿಯೊಂದನ್ನು ಹಾಕಿ ಮಾಡಿರಿ. ಪಕ್ಕಾ hundred percent hotel style gravy ready ಆಗ್ತತಿ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್. ಇದನ್ನು ಚೆಂದಾಗಿ ಫ್ರೈ ಮಾಡೋಣ.
ಇವಾಗ ನೋಡಿರಿ, ಒಂದು ಕ್ಯಾಪ್ಸಿಕಮ್ನ ಚಿಕ್ಕದಾಗಿ ಹೆಚ್ಚಿ ಅದನ್ನು ಫ್ರೈ ಮಾಡ್ಕೊಳತ್ತೀನಿ. ಫ್ರೈ ಮಾಡೋದು ಮರ್ತಿದ್ದೆ. ಈ ಗ್ರೇವಿ ಸೈಡಿಗೆ ಬೇಯಾಕಿಟ್ಟೇನಿ, ಈ ಸೈಡು ಫ್ರೈ ಮಾಡ್ಕೊಳತ್ತೀನಿ. ಕ್ಯಾಪ್ಸಿಕಮ್ ಫ್ರೈ ಮಾಡಿ ಒಂದು ಪ್ಲೇಟ್ನಾಗ ತೆಗೆದಿಟ್ಕೋತೀನಿ. ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡಬೇಕು. ಪನ್ನೀರು ಮತ್ತು ಕ್ಯಾಪ್ಸಿಕಮ್ಮು ಅಲ್ಲಲ್ಲೇ ಒಂದೊಂದು ಪೀಸ್ ತಿನ್ನೋವಾಗ ಏನು ಟೇಸ್ಟ್ ಅಂತೀರಿ. ಈ ರೆಸಿಪಿ ಟೇಸ್ಟಿನೂ ಕೂಡ ಹೌದು, ಹೆಲ್ದಿನೂ ಕೂಡ ಹೌದು. ಮಕ್ಕಳಿಗೆ ಎಲ್ಲ ಥರದ ಪೌಷ್ಟಿಕಾಂಶಗಳು ಬೇಕು. ಎಣ್ಣೆ, ಬೆಣ್ಣೆ, ತುಪ್ಪ, ಪನ್ನೀರು ಏನಾದ್ರೂ ಅವ್ರಿಗೆ ಹೆಲ್ತ್ಗೆ ಒಳ್ಳೆಯ ಫುಡ್ಗಳನ್ನು ಮಾಡಿಕೊಡ್ಬೇಕು. ನೋಡಿರಿ, ಇವಾಗ ಮೂರು ದೊಡ್ಡ ದೊಡ್ಡ ಟೊಮೆಟೊ ಹಣ್ಣು ಪೂರ್ತಿ ಹಣ್ಣಾಗಿರಬೇಕು ಅಂಥ ಟೊಮೆಟೊ ಹಣ್ಣನ್ನು ಪ್ಯೂರಿ ಮಾಡಿಟ್ಕೊಂಡೇನಿ. ಸೂಪರಾದಂಥ ಟೇಸ್ಟ್ ಬರ್ತೈತಿ ಮತ್ತು ಕಲರ್ ಕೂಡ ಬರ್ತೈತಿ. ಅದನ್ನು ಈಗ ಫ್ರೈ ಮಾಡೋಣ ಮೀಡಿಯಮ್ ಉರಿಯೊಳಗೆ. ಟೋಟಲಾಗಿ ರೆಸಿಪಿಯೊಳಗೆ ಈ ಗ್ರೇವಿ ಎಷ್ಟೊಂದು ಕುದೀತೈತಲ್ಲ ಪಳ ಪಳ ಅಂತ, ಅಷ್ಟೊಂದು ಟೇಸ್ಟಾಗಿ ಬರ್ತೈತಿ. ಇವಾಗ ಕೊಬ್ಬರಿ, ಗೋಡಂಬಿ, ಸೋಂಪು ಕಾಳು ನೈಸ್ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಫ್ರೈ ಮಾಡೋಣ. ಚೆನ್ನಾಗಿ ಕುದಿಬೇಕದು, ಹಸಿದ ರುಬ್ಬೇವಲ್ಲ. ಹೋಟೆಲ್ನಾಗ ನೋಡ್ರಿ, ಅದು ಕುದೀತಾನೇ ಇರ್ತತಿ ಒಲೆ ಮೇಲೆ. ಅದು ಎಷ್ಟು ಕುದೀತತಿ ಅಷ್ಟೊಂದು ಟೇಸ್ಟಿಯಾಗಿ ಬರ್ತತಿ. ಕಾರಣ ನಾವು ಕೂಡ ಇದನ್ನು ಗ್ರೇವಿನ ಜಾಸ್ತಿ ಹೊತ್ತು ಕುದಿಸ್ಬೇಕು. ಇದನ್ನು ಚೆಂದ ಆಮೇಲೆ ಸ್ವಲ್ಪ ಖಾರ ಪುಡಿ ಕಡಿಮೆ ಅನ್ನಿಸ್ತು, ಯಾಕಂದ್ರೆ ನಮ್ಮ ಖಾರ ಮೀಡಿಯಮ್ ಖಾರ ಐತದು, ಭಾಳ ಖಾರ ಇಲ್ಲ. ಮತ್ತೊಂದು ಸ್ವಲ್ಪ ಖಾರ ಪುಡಿ ಹಾಕಿದೆ. ಇವಾಗ ಸಣ್ಣ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ಕುದ್ಸೋಣ. ಆಗಾಗ ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಬಾರ್ದದು.
ನೋಡಿರಿ, ಧನಿಯಾ ಪೌಡ್ರು ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ. ಎಲ್ಲ ಮುಕ್ಕಾಲು ಭಾಗ ಈಗ ರೆಡಿ ಆಗಿಬಿಟ್ಟೈತಿ ಗ್ರೇವಿ. ಇವಾಗ ಹಾಕಬೇಕು ಒಂದು ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನ್ ಗರಂ ಮಸಾಲ ಹಾಕಿ ಚೆಂದ ಮಿಕ್ಸ್ ಮಾಡೋಣ. ಮತ್ತು ಯಾವ ಮಸಾಲಾನು ನಾನು ಹಾಕಿಲ್ಲ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಚೆಂದ ಮಿಕ್ಸ್ ಮಾಡೋಣ. ಗೋಡಂಬಿ ಕೊಬ್ಬರಿ ಹಾಕಿದ್ದೇವಲ್ಲ, ಸೂಪರಾದಂಥ ಟೇಸ್ಟ್ ಬರ್ತೈತಿ ಇದಕ್ಕೆ, ಅದೇ ಸಾಕು. ನೋಡಿರಿ, ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗೆ ಒಂದೆರಡು ಮೂರು ನಿಮಿಷ ಕುದ್ಸೋಣ. ಇವಾಗ ನೋಡಿರಿ, ನಮ್ಮ ಗ್ರೇವಿ ಫುಲ್ ರೆಡಿ ಆಗೈತಿ. ಇದು ಕುದೀತಾ ಇರಲಿ. ಫ್ರೈ ಮಾಡಿ ಇಟ್ಕೊಂಡಂಥ ಕ್ಯಾಪ್ಸಿಕಮ್ ಪೀಸ್ಗಳನ್ನು ಹಾಕೋಣ ಇದ್ರಾಗ. ನಂತರ ಪನ್ನೀರ್ ಪೀಸ್ಗಳನ್ನು ಹಾಕೋಣ, ಅವನ್ನೂ ಫ್ರೈ ಮಾಡಿವೆಲ್ಲ ಅವನ್ನೂ ಹಾಕೋಣ. ಎಲ್ಲ ಹಾಕಿ ಚೆಂದ ಮಿಕ್ಸ್ ಕೊಟ್ಟು ಇನ್ನೊಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು ನೋಡಿರಿ. ರೆಡಿ ಆಯ್ತು ನಮ್ಮದು ಹೋಟೆಲ್ ಸ್ಟೈಲ್ನ್ಯಾಗ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇವತ್ತು ತಂದೂರಿ ರೋಟಿ ಮಾಡೇನಿ. ಆದ್ರೆ ಕಂಪ್ಲೀಟಾಗಿ ತೋರಿಸಿಲ್ಲ ನಿಮಗೆ, ಹಿಟ್ಟು ಕಲಸೋದನ್ನು ಮಾತ್ರ ತೋರಿಸಿಲ್ಲ, ಅದನ್ನು ಲಟ್ಸೋದು ಬೇಯಿಸೋದು ಎಲ್ಲ ತೋರ್ಸೇನಿ. ಒಳ್ಳೆ ಕಾಂಬಿನೇಷನ್ ರೀ ತಂದೂರಿ ರೋಟಿ, ಆನಂತರ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ. ಇವಾಗ ನೋಡಿರಿ, ಫೈನಲ್ಲಾಗಿ ಇದಕ್ಕೊಂದು ಎರಡು ಸ್ಪೂನ್ ಬಟರ್ ಹಾಕಲೇಬೇಕು. ಬಟರ್ ಹಾಕಿದಾಗ ಮಾತ್ರ ಹೋಟೆಲ್ ಸ್ಟೈಲ್ ಟೇಸ್ಟ್ ಬರೋಕ್ಕೆ ಸಾಧ್ಯ. ಬಟರ್ ಹಾಕೋಣ ಒಂದೆರಡು ಸ್ಪೂನ್, ಕೊತ್ತಂಬರಿ ಉದುರ್ಸೋಣ. ರೆಡಿ ಆಯ್ತು ನೋಡಿರಿ ನಮ್ಮದು ಗ್ರೇವಿ. ಇದನ್ನು ಸೈಡಿಗೆ ಇಟ್ಟುಕೊಂಡು ಈಗ ರೋಟಿ ಮಾಡೋದನ್ನು ತೋರಿಸ್ತೀನಿ, ತಂದೂರಿ ರೋಟಿ. ಇವಾಗ ಆಗಲೇ ನಾ ಹಿಟ್ಟು ಕಲಿಸಿಟ್ಕೊಂಡ್ಬಿಟ್ಟೇನಿ. ಹಿಟ್ಟು ನೆನಿಬೇಕಾಗಿತ್ತು. ಏನಿಲ್ಲ, ಮೈದಾ ಹಿಟ್ಟಲ್ಲಿ ಮಾಡ್ತಾರೆ ಇದನ್ನ. ನಾನು ಮೈದಾ ಹಿಟ್ಟು ಯೂಸ್ ಮಾಡೋಂಗಿಲ್ಲ. ಗೋಧಿ ಹಿಟ್ಟು ಆರೋಗ್ಯ ದೃಷ್ಟಿಯಿಂದ ಗೋಧಿ ಹಿಟ್ಟಿನಿಂದ ಮಾಡೇನಿ. ಗೋಧಿ ಹಿಟ್ಟಿಗೆ ಒಂದು ಸ್ಪೂನು ಬೇಕಿಂಗ್ ಪೌಡ್ರು, ಅರ್ಧ ಸ್ಪೂನು ಅಡುಗೆ ಸೋಡಾ, ಮೊಸರು, ಉಪ್ಪು ಹಾಕಿ ಕಲಿಸಿಟ್ಕೊಂಡಿದ್ದೆ. ಇವಾಗ ಚಲೋ ಹೂವಿನಂಗೆ ನೆಂದತಿ. ಈಗ ಲಟ್ಸಾಕತ್ತೇನೆ ನೋಡಿರಿ. ಇಷ್ಟು ಸೈಜ್ ಆಗಿಂದ ಇದಕ್ಕೆ ಬಿಳಿ ಎಳ್ಳು, ಕರಿ ಎಳ್ಳು, ಸ್ವಲ್ಪ ಕೊತ್ತಂಬರಿ ಸ್ಪ್ರೆಡ್ ಸ್ಪ್ರೆಡ್ ಮಾಡಿ ಚೆಂದಾಗಿ ಲಟ್ಟಿಸ್ತಾನೆ. ಎಗ್ ಶೇಪ್ನ್ಯಾಗ ಲಟ್ಟಿಸ್ತಾನೆ. ಒಂದು ಕಡ್ಡಿತ್ತು ಕೊತ್ತಂಬರಿದು, ಸರಿಯಾಗಲ್ಲ ಅಂತ ತೆಗೆದೆ. ಇದನ್ನು ಈ ಥರ ಈ ಶೇಪ್ನ್ಯಾಗ ಲಟ್ಟಿಸೋಣ. ದಪ್ಪ ಅಲ್ಲ, ತೆಳ್ಳಗಲ್ಲ, ಮೀಡಿಯಮ್ ಆಗಿರಬೇಕು. ಈ ಥರ ಲಟ್ಸಿಂದ ಇದನ್ನು ಎಡಗೈಯೊಳಗೆ ಉಲ್ಟಾ ಹಾಕೋಣ.
ಇದನ್ನು ಕೈಯೊಳಗೆ ಉಲ್ಟಾ ಮಾಡಿ ಹಾಕ್ಕೊಂಡು ಹಿಂದಿನ ಭಾಗಕ್ಕೆ ಪೂರ್ತಿ ನೀರು ಸ್ಪ್ರೆಡ್ ಮಾಡಿ ನೀರು ಹಚ್ಚಿದ ಭಾಗ ಹಂಚಿಗೆ, ಕಾದಂಥ ಹಂಚಿಗೆ ಹಾಕಿ ಸ್ವಲ್ಪ ಫ್ರೆಶ್ ಮಾಡಬೇಕು. ಮೇಲೆಲ್ಲ ಬಬಲ್ಸ್ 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 ಬರ್ತಾವೆ. ಆವಾಗ ಈ ಹಂಚನ್ನೇ ಉಲ್ಟಾ ಮಾಡಿ ಉರಿಗೆ ಈ ಸೈಡನ್ನು ಮೇಲಿನ ಸೈಡನ್ನು ಬೇಯಿಸ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ಹೊಸ ಹೊಸ ರೆಸಿಪಿ ಮಾಡೋಕೆ ಸ್ಫೂರ್ತಿ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ವಿಡಿಯೋ ಎಷ್ಟಾದರೂ ಲೈ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಈ ಥರ ಉಲ್ಟಾ ಮಾಡಿ ಬೇಯಿಸ್ಕೋಬೇಕು. ವಾವ್, ಸೂಪರಾಗಿ ಬಂದೈತೆ ನೋಡಿರಿ ತಂದೂರಿ ರೋಟಿ. ಇದು ರೆಡಿಯಾಗಿಂದ ಪ್ಲೇಟಿಗೆ ಹಾಕೇನಿ. ಇಲ್ಲಿ ನನ್ನ ಮಗ ಬಂದ ನೋಡ್ರಿ. ಖಾಲಿ ಇದ್ದಾಗ ಖಾಲಿ ಇದ್ದಾಗ ಕಿಚನ್ ಕಿಚನ್ನಾಗ ಬಂದು ಹೆಲ್ಪ್ ಮಾಡೋದಂದ್ರೆ ಅವ್ನಿಗೆ ಭಾಳ ಇಷ್ಟ. ಬೆಣ್ಣೆ ಹಚ್ಚಕತ್ತಾನ ನೋಡ್ರಿ. ನಾನು ರೋಟಿ ಮಾಡಿ ಮಾಡಿ ಇಡಾಕತ್ತಾನಿ, ಅವನು ಅದಕ್ಕೆಲ್ಲ ಬೆಣ್ಣೆನ ಸ್ಪ್ರೆಡ್ ಮಾಡಿ ಮನೆಯೊಳಗೆ ಮೆಂಬರ್ಸ್ಗೆ ಸರ್ವ್ ಮಾಡಕತ್ತಾನ, ತಿನ್ನಕ್ಕೆ ಕೊಡಕತ್ತಾನ. ಸಣ್ಣ ಪುಟ್ಟ ಹೆಲ್ಪ್ ಮಾಡೋಕೆ ಖಾಲಿ ಇದ್ರೆ ಬರ್ತಾನೆ ಒಳಗಡೆ. ಇವಾಗ ನೋಡ್ರಿ ಬಾಲಿಗೂ ಅವನ ಸರ್ವ್ ಮಾಡಕತ್ತಾನ. ಏನು ಸೂಪರಾಗಿ ಬಂದತ್ರಿ ತಂದೂರಿ ರೋಟಿ ಕ್ಯಾಪ್ಸಿಕಮ್ ಪನ್ನೀರ್ ಗ್ರೇವಿ. ಪಕ್ಕಾ ಹೋಟೆಲ್ ಸ್ಟೈಲ್ನಾಗ ಮನೆಯೊಳಗೆ ಮಾಡ್ಕೊಂಡು ರುಚಿ ನೋಡ್ರಿ. ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೇನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.